ಅಣ್ಣ, ಬಿಜೆಪಿ, ಕಾಂಗ್ರೆಸ್ ದಳ ಇವ್ಯಾವೂ ಇಲ್ಲ. ರೈತರಿಂದ Darshan ಇರ್ತಾರೆ ಅನ್ನೋದು ಪ್ರೂವ್ ಮಾಡಿದ್ದಾರೆ. ಯಾವ ಜಾತಿ, ಯಾವ ಭೇದ ಏನು ಇಲ್ಲದೆ ಎಲ್ಲಾನು ಪ್ರೂವ್ ಮಾಡಿದ್ದಾರೆ.
ಕಾರ್ಯ ಹೋಗ್ತಾನೆ ಬೇಟೆಗಾರ ಇಂಡಸ್ಟ್ರಿ ಆತ ನಮ್ಮ Kaatera. ಜೈ ಡಿ ಬಾಸ್ಗೆ.
Super movie. ಜಾತಿ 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 ಅಂತ ಸಾಯ್ತಾರೆ. ಬಂದು ಮೂವಿ ನೋಡಿ, ಎಲ್ಲ ಗೊತ್ತಾಗುತ್ತೆ. ಒಂದೇ ರಕ್ತ, ಎಲ್ರಿಗೂ ಒಂದೇ ರಕ್ತನೇ ಇರೋದು. ಜಾತಿ ಜಾತಿ ಅಂತ ಎಲ್ರು ಯಾರು ಸಾಯ್ಬೇಡಿ. ಈ ಬಾಸ್ ಬಂದ್ ಮೂವಿ ನೋಡಿ.
ಸೂಪರ್ ಗುರು, ಸೂಪರ್ ಗುರು, ಮಸ್ತ್.
ಎಲ್ಲರೂ ಮನೆ ಕೂತ್ಕೊಂಡು ಮಾತಾಡೋದಲ್ಲ, ಕಮೆಂಟ್ಸ್ ಮಾಡೋದಲ್ಲ, ಫಸ್ಟ್ ಬಂದು ಥಿಯೇಟ್ರಿಗೆ ಬಂದು ಮೂವಿ ನೋಡಿ ಎಲ್ಲರೂ.
ಸರ್, ಹರಿಕೃಷ್ಣ ಸರ್ ಹೇಳಿದ್ರು ರಾಷ್ಟ್ರ ಪ್ರಶಸ್ತಿ ಕೊಡ್ಬೇಕು ಫಿಲಿಂ ನೋಡ್ಬಿಟ್ಟು ಅಂತ ಅಂತ ನಾವ್ ಹೇಳಿದ್ರೆ ಫ್ಯಾನ್ಸ್ ಹೇಳೋರು ಅಂತಾರೆ. ಇಡೀ ಕರ್ನಾಟಕ ಬಂದು ನೋಡ್ಬಿಟ್ಟು ಅವ್ರಿಗೆ ದಯವಿಟ್ಟು ಇದಕ್ಕೆ ರಾಷ್ಟ್ರ ಪ್ರಶಸ್ತಿ ಕೊಟ್ಟೇ ಕೊಡ್ತಾರೆ ರಾ- ಮುಖ್ಯಮಂತ್ರಿಗಳು.
Sir, content oriented content oriented ಅಂತ ಕೇಳ್ತಾ ಇದ್ರಲ್ಲ, ಈಗ ಕೊಟ್ಟಿದ್ದಾರೆ ಡಿ ಬಾಸ್. ಯಾವನ್ ಯಾವನ್ ಬಿಲ್ಡಪ್ ಬಿಲ್ಡಪ್ ಅಂತ ಇಷ್ಟು ದಿನ ಬಿಲ್ಡಪ್ ಕೊಟ್ಕೊಂಡು Darshan ಫಿಲಮ್ ಬರ್ತಾ ಇರ್ಲಿಲ್ಲ. ಅವರೇ ಎಲ್ಲಾರು ಫ್ಯಾಮಿಲಿನ ಕರ್ಕೊಂಡ್ ಬರ್ತಾರೆ ಈ ಫಿಲಮ್ಗೆ. ಇದು challenging star challenge sir. Super ಆಗಿದೆ, ಎಲ್ಲರೂ ಬಂದ್ ನೋಡಿ.
ಇದು ಬಾಸು, ಅಲ್ಲಿ ಡಿ ಬಾಸು, ಇದು ಬಾಸು, ಅಲ್ಲಿ D boss.
Super super movie.
Super movie boss.
ಮಸ್ತೊಟ್ಟು sir, ಮಾಂಸ ತೂಟ ಒಳ್ಳೆ ಒಳ್ಳೆ ಮೂವಿ ಮಾಡಿದ್ದಾರೆ.
ಪ್ರತಿಯೊಬ್ರು ಸಿನಿಮಾ ಮಾಡ್ತಾರೆ, ಬಟ್ ಒಂದು ಇವತ್ತು ಏನ್ ಸಮಾಜಕ್ಕೆ ಏನ್ ಬೇಕು ಅದನ್ನದನ್ನ ಮೈಂಡಲ್ಲಿ ಇಟ್ಕೊಂಡು ಇಂಥ ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ. ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದ್ರೆ, ಒಬ್ಬ ಸೂಪರ್ ಸ್ಟಾರ್ ಆದವರು ಅವ್ರ ಕೆರಿಯರ್ನ ಬಿಲ್ಡ್ ಮಾಡ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಬಟ್ ಇವತ್ತು ಇಂಥ ಸೂಪರ್ ಸ್ಟಾರ್ ಆಗಿದ್ರು ಕೆರಿಯರ್ ಬಗ್ಗೆ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಸಮಾಜದ ಬಗ್ಗೆ ಯೋಚನೆ ಮಾಡ್ಕೊಂಡು ಇಂಥ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಪೆನ್ಷನ್ ತಗೊಳ್ಳೋರ್ಗು ಟೆನ್ಷನ್ ಆಗೋ ಲೆವೆಲ್ಗೆ ಆಕ್ಷನ್ಸ್ ಇದೆ. ನಿಜ ಈ ಒಂದು ಆಕ್ಷನ್ಸ್ ಇರ್ಬೋದು, ಆಕ್ಟಿಂಗ್ ವೈಸ್ ಇರ್ಬೋದು, ನಿಜವಾಗ್ಲೂ ಡಿ ಬಾಸ್ಗೆ ಸರಿಸಾಟಿ ಇನ್ನೊಬ್ರು ಇಲ್ಲ. ಮತ್ತೆ ಇನ್ನೊಬ್ರು ಡಿ ಬಾಸ್ನ ದೇವ್ರ ಕೈಲಿ ಹುಟ್ಸಕ್ಕಾಗಲ್ಲ. ಯಾಕಂದ್ರೆ ಡಿ ಬಾಸ್ ದೇವ್ರಿಗೆ ದೇವ್ರಿಗೆ ಸಮ. ಸೊ ಅದರಿಂದ ನಿಜವಾಗ್ಲೂ ತುಂಬಾ ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಬಂದು ನೋಡಿ. ಅವತ್ತು ರೀಸೆಂಟ್ ಆಗಿ ಇದು ಸಿನಿಮಾ ಅನೌನ್ಸ್ ಆದಾಗ, ಸರ್, ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಾ ಇದೆ, ಏನ್ ಸರ್ ಇವಾಗ ಇದ್ರ ಮಧ್ಯೆ ನೀವು ಹೋಗ್ತಾ ಇದೀರ ಅಂತ ಹೇಳ್ತಾ ಇದ್ರು. ಸರ್, ಒಂದು ಆಕ್ಟಿಂಗ್ ಇರ್ಬೋದು ಅಥವಾ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಕೊಡೋಂಥ ಒಂದು ವ್ಯಾಲ್ಯೂ ಇರ್ಬೋದು, ಡಿ ಬಾಸ್ಗಿರೋ ಗತ್ತು ಕದರ್ ಇದೆಲ್ಲಾನು ಟಿನ್ ಲೆ ಟಿನ್ ಲೆಕ್ಕದಲ್ಲಿ ಇಟ್ಕೊಂಡಿಲ್ಲ ಸರ್, ಟನ್ ಲೆಕ್ಕದಲ್ಲಿ ಇಟ್ಕೊಂಡಿದ್ದಾರೆ. ಟಿನ್ ಲೆಕ್ಕದಲ್ಲಿ ಫ್ಯಾನ್ ಬೇಸ್ ಇಟ್ಕೊಂಡಿರೋ ಅವರೇ ಅಷ್ಟು ಧೈರ್ಯವಾಗಿ ಬರ್ಬೇಕಾದ್ರೆ, ಟನ್ ಲೆಕ್ಕದಲ್ಲಿ ಇರೋರು ನಾವು ನಾವಿನ್ ಎಷ್ಟು ಧೈರ್ಯವಾಗಿ ಬರ್ಬೇಕಂತ ತೋರಿಸ್ಕೊಟ್ಟಿದ್ದಾರೆ. ಸೊ ತುಂಬಾ ಖುಷಿಯಾಗಿದೆ. Thank you so much.
ಪಕ್ಕ ಹಂಡ್ರೆಡ್ ಡೇಸು ಪ್ಯಾನ್ ಇಂಡಿಯಾ ಬಿಟ್ಬಿಟ್ಟು ಫಸ್ಟ್ ಡಿ ಬಾಸ್ ಮೂವಿ ನೋಡ್ರಿ. ಕನ್ನಡನ ಬೆಳೆಸಿ, ಕನ್ನಡ ನರ್ಸಿ. ಬಾಕ್ಸ್ ಆಫೀಸ್ ಚಿಂದಿ ಪಕ್ಕ ಇನ್ನೂರೈವತ್ತು ಕೋಟಿಯಿಂದ ಮುನ್ನೂರೈವತ್ತು ಕೋಟಿ ಪಕ್ಕ ಕ್ಲಬ್ಸ್ ಇರುತ್ತೆ. ಮೊದಲು ಕ್ರಾಂತಿನ ಮಾಡಿದ್ರಿ, ಇವಾಗ Kaatera ನ್ ಮಾಡ್ತಾ ಇದೀರಿ. ಇದು ಸದ್ದು ಬೇರೆ ಕನ್ನಡ, ತಮಿಳು, ತೆಲುಗು ಎಲ್ಲ ಅನ್ಯ ಭಾಷೆಗಳಿಗೂ ಗೊತ್ತಾಗಬೇಕು. ಜೈ ಡಿ ಬಾಸ್.
ಹೇಗಿತ್ತು ಮೂವಿ?
ಬ್ರೋ, ಫಸ್ಟ್ ಆಫ್ ಆಲ್ ಮಾತ್ರ ನನಗೆ ಡಿ ಬಾಸ್ ಡಿ ಬಾಸ್ ಅಂತ ಬಿಟ್ರೆ ಇನ್ನೇನು ಕೇಳಿಸಿಲ್ಲ ಬ್ರೋ. ಅದೊಂದು ಮತ್ತೆ ಇನ್ನೊಂದು ಡೈಲಾಗ್ ಕೇಳಿಸ್ತು, ಆ, ಗಂಡ್ಸಾದವನು ಬೆವ್ರು ಸುರಿಸ್ಬೇಕು. ಫಸ್ಟ್ ಹಾಫ್ ಮಾತ್ರ ಸೂಪರ್ ಆಗಿತ್ತು. ಆ ಒಂದು ಓಲ್ಡ್ ಗೆಟಪ್ ಅಲ್ಲಿ ನ್ಯೂ ಗೆಟಪ್ ನೋಡ್ತಾ ಇರೋದು ಡಿ ಬಾಸ್ನ ತುಂಬಾ ಖುಷಿ ಆಗ್ತಾ ಇದೆ. ಇದು ಇನ್ನೊಂದ್ಸರಿ ಬಂದು ನೋಡ್ಬೇಕು, ಆ ಥರ ಇದೆ. ಆ, ತುಂಬಾ ಚೆನ್ನಾಗಿದೆ ಬಸ್, ಚೆನ್ನಾಗಿದೆ. ಎಲ್ಲ ಬಂದು ಕನ್ನಡಿಗರು ಬಂದು ಆಶಯಿಸಿ, ಫಸ್ಟ್ ಡೇ ಫಸ್ಟ್ ಶೋ ಕನ್ನಡ ಕನ್ನಡ ಸಿನಿಮಾ ನೋಡಿ. ಸ್ಟಾರ್ ವಾರ್ ಯಾಕೆ ಇಲ್ಲಿ, ಎಲ್ಲ ಒಂದೇ ಇಲ್ಲಿ ಅಂದ್ಬಿಟ್ಟು ನೋಡಿ ಹಾರೈಸಿ, ಹಂಡ್ರೆಡ್ ಡೇಸ್ ಓಡಿಸಿ.
ಅಣ್ಣ, ಕರ್ನಾಟಕಕ್ಕೆ ಒಬ್ಬರೇ ಬಾಸು, ಅದು ನಮ್ ಡಿ ಬಾಸ್ ಮಾತ್ರ. ಫಿಲಮ್ ಮಾತ್ರ ಅಣ್ಣ, ಯಾರೋ ಪರಬಾಸ್ ಅವರೆಲ್ಲ ಬಂದ್ ಬಂದ್ ರಿಲೀಸ್ ಮಾಡ್ತಾರೆ ಅಣ್ಣ ಫಿಲಮ್. ನಮ್ ಬಾಸ್ ಬಂದಿದ್ದಾರೆ ಇವತ್ತು. ಇವತ್ತು ಹಬ್ಬ ಸ್ಟಾರ್ಟ್ ನಮ್ಗೆ. ಇನ್ನೂ ಇನ್ನೂ ಹಂಡ್ರೆಡ್ ಡೇಸ್ ಗ್ಯಾರಂಟಿ ಅಣ್ಣ. ಫಿಲಮ್ ಮಾತ್ರ ಫಿಲಮ್ ಮಾತ್ರ ಸೂಪರ್ ಆಗಿದೆ. ಲಾಸ್ಟ್ ಎಂಟ್ರಿ ಇಪ್ಪತ್ತು ನಿಮಿಷ ಮಾತ್ರ ಅಣ್ಣ, ಕಣ್ಣಲ್ಲಿ ನೀರ್ ಬರ್ತದೆ ಅಣ್ಣ. ಫಿಲಮ್ ಮಾತ್ರ ಸೂಪರ್ ಆಗಿದೆ ಅಣ್ಣ. ಹಂಡ್ರೆಡ್ ಡೇಸ್ ಗ್ಯಾರಂಟಿ. ಜೈ D boss.